ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಶಿವ ಶಿವ ಎಂದರೆ ಭಯವಿಲ್ಲ ಅಂತ ದಾಸರು ಹಾಡಿರುವಂಥ ಒಂದು ಹಾಡು. ಆ ಅದ್ರ ಪ್ರಕಾರವಾಗಿ ಇವತ್ತೇನು ನಾವು ಶಿವರಾತ್ರಿ ಇಡೀ ವಿಶ್ವ ಶಿವರಾತ್ರಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಆ ಒಂದು ಶಿವನಲ್ಲಿ ಭಕ್ತಿ, ಭಾಳ ಶ್ರದ್ಧೆ ಭಕ್ತಿಯಿಂದ ನಾವು ಜಾಗರಣೆಯನ್ನು ಕೂಡ ಮಾಡ್ತೀವಿ. ಹಾಗಾಗಿ ಇವತ್ತಿನ ಜನ್ರೇಷನ್ ಕೂಡ ಏನೇ ಕಾಲ ಬದಲಾವಣೆ ಆಯಿತು ಅಂತಂದರೂ ಕೂಡ ಇವತ್ತು ಎಲ್ಲರೂ ಕೂಡ ನಮ್ಮ ಒಂದು ಸಂಸ್ಕೃತಿ ಏನಿದೆ, ನಮ್ಮ ಹಬ್ಬ ಏನಿದೆ ಶಿವರಾತ್ರಿ, ಅದನ್ನು ತಾಪು ಚಚ್ಚದ ಚ ತಪ್ಪದೆ ಎಲ್ಲ ರೀತಿಯಾದಂತಹ ಆಚರಣೆಗಳನ್ನು ನಮ್ಮ ಯುವಕರು ಯುವತಿಯರೆಲ್ಲರೂ ಕೂಡ ನೈಟು ನಾನು ನೋಡಿದ್ದೀನಿ, ರಾತ್ರಿ ಎಲ್ಲ ಜಾಗರಣೆ ಇರ್ತಾರೆ. ನೆಕ್ಸ್ಟ್ ಡೇ ಅವರು ನಕ್ಷತ್ರ ನೋಡಿಕೊಂಡೇ ಅವರು ಮಲಗೋದು, ಊಟ ಮಾಡಿ. ಆ ರೀತಿ ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ಊಟ ಮಾಡಬಾರ್ದು, ಏನು ತೊಗೋಬೇಕು, ಏನು ತೊಗೋಬಾರ್ದು ಅನ್ನುವಂತಹ ಎಲ್ಲ ಈಗಂತೂ ಸೋಷಿಯಲ್ ಮೀಡ್ಯಾದಲ್ಲೇ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ ಜ್ಯೋತಿಷ್ಯರುಗಳು, ಪುರೋಹಿತರುಗಳು. ಈ ರೀತಿ ನೀವು ಜಾಗರಣೆ ಮಾಡಬೇಕು, ಶಿವರಾತ್ರಿ ಆಚರಿಸ್ಬೇಕು ಅಂತ. ಸೊ ಭಾಳ ಸುಲಭ. ಹಾಗಾಗಿ ಒಳ್ಳೆಯದಾಗಲಿ. ನಮ್ಮ ದೇಶದಲ್ಲಿ ಒಳ್ಳೆ ಬೆಳೆ, ಒಳ್ಳೆ ಮಳೆ ಬೆಳೆ ಎಲ್ಲ ಆಗಿದೆ, ಸಮೃದ್ಧಿ ಇದೆ. ನರೇಂದ್ರ ಮೋದಿಯವರ ಅಧಿಕಾರದಲ್ಲಿ ಎಲ್ಲ ಜನರಿಗೂ ಕೂಡ, ಅದರಲ್ಲಿ ವಿಶೇಷವಾಗಿ ರೈತರಿಗೂ ಕೂಡ ಅನುಕೂಲ ಆಗ್ತಾಯಿದೆ. ಹಾಗಾಗಲಿ ಎಂದಿನಂತೆ ಒಳ್ಳೆ ಮಳೆ ಬರಲಿ, ಜನರೆಲ್ಲರೂ ಕೂಡ ಶಾಂತಿಯಿಂದ ಜೀವನವನ್ನು ಸಾಗಿಸುವಂತಾಗಲಿ, ಎಲ್ರಿಗೂ ಆರೋಗ್ಯ ಐಶ್ವರ್ಯವನ್ನು ಭಗವಂತ ಶಿವ ನೀಡಲಿ ಅಂತ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಿವರಾತ್ರಿ ನಂತರ.